For me.
ಈ ಸಿನಿಮಾದಲ್ಲಿ ಸುಧಾರಾಣಿ ಅವರಿದ್ದಾರೆ.
ಹೌದು.
ಶಿವಣ್ಣ ಅವರ ಮೊದಲನೇ ಸಿನಿಮಾ ಹೀರೋಯಿನ್ ಕೂಡ ಸುಧಾರಾಣಿ ಅವರು. ಸೊ ಯಾವ ಕಾರಣಕ್ಕೆ ಸುಧಾರಾಣಿ ಅವರನ್ನ ಲಕ್ಕಿ ಅಂತ ಏನಾದರೂ ಕನ್ಸಿಡರ್ ಮಾಡಿ ತಗೊಂಡ್ರಾ ಅಥವಾ ಇದು ಕೋ ಇನ್ಸಿಡೆಂಟಾ?
ಹಂಗೇನಿಲ್ಲ ಮೇಡಮ್, ನಮಗೆ ಕ್ಯಾರೆಕ್ಟರ್ಗೆ ಒಂದು ನೋನ್ ಫೇಸ್ ಬೇಕಾಗಿ, ಎಕ್ಸ್ಪೀರಿಯನ್ಸ್ ಆರ್ಟಿಸ್ಟ್ ಬೇಕಾಗಿತ್ತು.
Coincidence.
ಸಿನ್ಸ್ ಎಲ್ಲ ಹೊಸಬ್ರು ಮಾಡ್ತಿರೋ ಸಿನಿಮಾ, ಒಂದು ಎಕ್ಸ್ಪೀರಿಯನ್ಸ್ ಆರ್ಟಿಸ್ಟ್ ಸಿನಿಮಾಗಿದ್ದರೆ ಅದಕ್ಕೊಂದು ವೆಯ್ಟೇಜ್ ಜಾಸ್ತಿ ಆಗುತ್ತೆ ಸಿನಿಮಾಗೆ ಅಂತೇಳಿ ನೋಡಿದಾಗ ನಮಗೆ ಫಸ್ಟ್ ಅನಿಸಿದ್ದೆ ತಾಯಿ ಪಾತ್ರಕ್ಕೆ ಸುಧಾರಾಣಿ ಮೇಡಮ್ ಅವರು ಹೋಗಬೇಕು, ತಂದೆ ಪಾತ್ರಕ್ಕೆ ಅಚ್ಯುತ್ ಸರ್ ಹೋಗಬೇಕು ಅಂತ ಅನಿಸ್ತು.
ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ಕಲೆಕ್ಟಿವ್ ಡಿಸ್ಕಷನ್ ಇತ್ತು, ಅದ್ರ ಮೇಲೆ ನಾವು ಕ್ಯಾಸ್ಟಿಂಗ್ ಫೈನಲೈಸ್.
ಈ ಸಿನಿಮಾದ ಟ್ರೇಲರ್ ನೋಡ್ತಾ ಇದ್ರೆ ಅಗ್ರೆಷನ್ ಇದೆ, ಹ್ಯಾಪಿ ಇದೆ, ಫನ್ ಇದೆ. ಸೊ ಸಿನಿಮಾ ಕಂಪ್ಲೀಟಾಗಿ ಹೀಗೆ ಬೇರೆ ಬೇರೆ ಡಿಫ್ರೆಂಟ್ ಜಾನರಲ್ಲಿ ಬರ್ತಾ ಹೋಗುತ್ತಾ ಹೇಗೆ ಅಂತ?
ಹೌದು ಮೇಡಮ್, ಮೋರ್ ದೆನ್ ಜಾನರ್ಗಿಂತ ಹ್ಯೂಮನ್ ಬೇಸಿಕ್ ಎಮೋಷನ್ಸ್, ನಗು, ಅಳು, ನಿದ್ದೆ, ಕೋಪ, ಪ್ರೀತಿ, ಈ ಎಲ್ಲ ಎಮೋಷನ್ಸ್ನು ಕ್ಲೀನಾಗಿ ಟ್ಯಾಪ್ ಮಾಡುತ್ತೆ ಸಿನಿಮಾ. ಬೇಸಿಕ್ ಹ್ಯೂಮನ್ ಎಮೋಷನ್ಸ್ ಏನಿದೆ ಅದನ್ನೆಲ್ಲ ಕೂಡ ಸಿನಿಮಾಲಿ ಒಂದು ಮೋರ್ ದೆನ್ ಎ ಸಿನಿಮಾ ಇದೊಂದು ಎಕ್ಸ್ಪೀರಿಯನ್ಸ್ ಆಗಿರುತ್ತೆ, ವಿಕಿಯ ಲೈಫ್ ಎಕ್ಸ್ಪೀರಿಯನ್ಸ್ ಇರುತ್ತೆ. ಅದನ್ನು ಒಂದು ಪುಟ್ಟ ಸರಿಯಲ್ ಫೈರ್ ಫ್ಲೈ ಪ್ರಪಂಚದಲ್ಲಿ ನಾವು ಪ್ಲೇಸ್ ಮಾಡಿದ್ದೀವಿ.